ನಿರ್ಮಾಪಕ soorappa babu ವಿರುದ್ಧ ವಂಚನೆಯ ಕೇಸ್ ಒಂದು ದಾಖಲಾಗಿದೆ ಅಂತೆ. ವಂಚನೆ ಮಾಡಿದ್ದಾರೆ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪವನ್ನ soorappa babu ಅವರು ಎದುರಿಸುತ್ತಿದ್ದಾರೆ. ಬೆಂಗಳೂರಿನ ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆಯೊಬ್ಬರು ಬಂದು ದೂರನ್ನ ದಾಖಲಿಸಿದ್ದಾರೆ, soorappa babu ವಿರುದ್ಧ ವಂಚನೆ ಮಾಡಿದ್ದಾರೆ ಅಂತ. ಶಿವರಾಜ್ ಕುಮಾರ್ ಗಣೇಶ್ ಸಿನಿಮಾದ ಹೆಸರಲ್ಲಿ ಸಾಲ ಪಡ್ಕೊಂಡಿದ್ರಂತೆ. ಒಟ್ಟು ತೊಂಬತ್ತೆರಡು ಲಕ್ಷ ರೂಪಾಯಿ ಸಾಲ ನೀಡಿದ್ದೆ ಅಂತ ಮಹಿಳೆ ಬಂದು ದೂರು ಕೊಟ್ಟಿದ್ದಾರೆ. ಆ ದೂರಿನ ಅನ್ವಯ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು. ಈಗ ಸಿನಿಮಾ ಮಾಡ್ತಿಲ್ಲ ಅಂತ soorappa babu ಹೇಳ್ತಿದ್ದಾರಂತೆ. ಹಾಗಾದ್ರೆ ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡಿ, ಇಪ್ಪತ್ತೈದು ಲಕ್ಷ ವಾಪಸ್ ಕೊಡಿ ಅಂತ ಮಹಿಳೆ ಕೇಳಿದ್ದಾರೆ. ಆದ್ರೆ ದುಡ್ಡು ಕೊಟ್ಟಿಲ್ಲ ಅಂತೆ. ಉಳಿದ ಹಣ ಕೇಳಿದಾಗ ಬೆದರಿಕೆ ಹಾಕ್ತಿದ್ದಾರೆ soorappa babu ಅಂತ ಗಂಭೀರ ಆರೋಪವನ್ನ ಮಹಿಳೆ ಮಾಡ್ತಿದ್ದಾರೆ. ನೋಡಿ, ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಹಣ ಕೊಟ್ಟಿದ್ದಾರೆ, ಇಪ್ಪತ್ತೈದು ಲಕ್ಷವನ್ನ ವಾಪಸ್ ಕೊಟ್ಟಿದ್ದಾರೆ. ಉಳಿದ ಹಣ ವಾಪಸ್ ಕೇಳಿದ್ದಕ್ಕೆ ಬೆದರಿಕೆ ಹಾಕ್ತಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆನೇ ಬಂದು ದೂರು ದಾಖಲು ಮಾಡಿದ್ದಾರೆ, ನನಗೆ ವಂಚನೆ ಮಾಡಿದ್ದಾರೆ ಅಂತ. ನಾವು ಗಮನಿಸಬೇಕಾಗಿರುವಂತಹ ವಿಚಾರ, ನಿರ್ಮಾಪಕ soorappa babu ಸಿನಿಮಾ ಮಾಡ್ತೀನಿ, ದೊಡ್ಡ ದೊಡ್ಡ ಸ್ಟಾರ್ ನಟರ ಹೆಸರನ್ನ ಹೇಳಿ ಅವರ ಹೆಸರಲ್ಲಿ ಸಿನಿಮಾ ಮಾಡ್ತೀನಿ, ದುಡ್ಡು ಬೇಕು ಅಂತ ಒಬ್ಬ ಮಹಿಳೆ ಹತ್ರ ತೊಂಬತ್ತೆರಡು ಲಕ್ಷ ರೂಪಾಯಿ ಸಾಲ ಪಡ್ಕೊಂಡಿರ್ತಾರಂತೆ. ಬಟ್ ಹೌದು ಸರ್, ಸಾಲ ಪಡ್ಕೊಂಡ್ರಿ, ಸಿನಿಮಾ ಶೂಟಿಂಗ್ ಪ್ರಾರಂಭ ಆಯ್ತಾ, ಸಿನಿಮಾ ಮಾಡ್ತಿದ್ದೀರಾ, ಯಾರ್ ಹೀರೋ, ಈ ರೀತಿ ಎಲ್ಲ ಕೇಳಿದಾಗ ಅವರು ಸಿನಿಮಾ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರ ಮಹಿಳೆಗೆ ಗೊತ್ತಾಗುತ್ತೆ. ನೀವು ಸಿನಿಮಾ ಮಾಡ್ತಾ ಇಲ್ಲ ಅಂತ ಆದ್ರೆ ನನ್ನ ದುಡ್ಡನ್ನ ನನಗೆ ವಾಪಸ್ ಕೊಡಿ, ಅಟ್ಲೀಸ್ಟ್ ಬಡ್ಡಿನಾದ್ರೂ ಕೊಡಿ ಅಂತ ಕೇಳಿದ್ರಂತೆ. ಮೊದಲು ಬಡ್ಡಿ ಕೊಡೋದಕ್ಕೆ ನಿರಾಕರಿಸಿದ್ದಾರೆ, ಅಟ್ಲೀಸ್ಟ್ ಅಸಲನ್ನ ವಾಪಸ್ ಕೊಡಿ ಅಂತ ಕೇಳಿದ್ರು. ತೊಂಬತ್ತೆರಡು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ಮಾತ್ರ ಕೊಟ್ಟಿದ್ದಾರೆ. ಉಳಿದ ಹಣ ಕೇಳಿದಾಗ ಬೆದರಿಕೆ ಹಾಕ್ತಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಎಕ್ಸಾಕ್ಟ್ಲಿ ಯಾವ ರೀತಿ ವಂಚನೆಯಾಗಿದೆ, ಯಾವಾಗ ದುಡ್ಡು ಇಸ್ಕೊಂಡಿದ್ರಂತೆ soorappa babu ಅವರು, ಈಗ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂತ ಪ್ರಕರಣ ದಾಖಲಾಗಿರೋದಾ ಹೇಗೆ?
ಶ್ರುತಿ, ಏನು ನಿರ್ಮಾಪಕ soorappa babu ವಿರುದ್ಧವಾಗಿ ಒಂದು ವಂಚನೆ ಕೇಸ್ ಕೂಡ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೂಡ ದಾಖಲಾಗಿದೆ. ಯಾಕಂದ್ರೆ ಇಪ್ಪತ್ತ್ ಮೂರರಲ್ಲಿ ಮಹಿಳೆಯೊಬ್ಬರಿಗೆ soorappa babu ಪರಿಚಯವಾಗಿರ್ತಾರೆ. ಆ ನಂತರ ಹಂತ ಹಂತವಾಗಿ ನಾನು ಕೆಲವೊಂದಷ್ಟು ಸಿನಿಮಾದಲ್ಲಿ ಆ ಪ್ರೊಡ್ಯೂಸರ್ ಮಾಡ್ತಾ ಇದ್ದೀನಿ, ಅದ್ರಲ್ಲಿ ಬರುವಂತ ಲಾಭಾಂಶದಲ್ಲೂ ಕೂಡ ನಿಮ್ಗೆ ಅಮೌಂಟ್ ಅನ್ನ ಕೊಡಿ, ನನ್ಗೆ ಅದಕ್ಕೆ ಸೇರಿಸಿದಂತೆ ಮತ್ತಷ್ಟು ಹಣವನ್ನ ನಿಮ್ಗೆ ವಾಪಸ್ ಕೊಡ್ತೀನಿ ಅಂತ ಕೂಡ ಆ ಮಹಿಳೆಗೆ ಸಾಕಷ್ಟು ನಂಬಿಕೆಯನ್ನ ಇಟ್ಟು ಹೇಳಿರ್ತಾನೆ. ಹೀಗಾಗಿ ಆಕೆ ಕೂಡ ಹಂತ ಹಂತವಾಗಿ ಆತನನ್ನ ನಂಬಿಕೊಂಡು ಎಂಬತ್ತೊಂಬತ್ತ ಎರಡು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿರ್ತಾಳೆ. ಆದ್ರೆ ಯಾವಾಗ ಈ ಒಂದು ಹಣವನ್ನ ಕೊಡ್ತಾರೋ soorappa babu ಅಂತರವನ್ನ ಕಾಯ್ಕೊಂಡಿರ್ತಾರೆ. ಹೀಗಾಗಿ ಮಹಿಳೆಗೆ ಸಾಕಷ್ಟು ಅನುಮಾನ ಬರುತ್ತೆ soorappa babu ಮೇಲೆ. ಆ ಯಾವಾಗ ಅವರನ್ನ ಸಂಪರ್ಕವನ್ನ ಮಾಡ್ಬೇಕು ಅಂತ ಹೇಳಿ ಫೋನ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಫೋನ್ಗೆ ಸಿಗೋದಿಲ್ಲ, ಕಾಲ್ ರಿಸೀವ್ ಮಾಡದೇ ಇರೋದು, ಕೆಲವೊಂದ್ ಟೈಮ್ ಸ್ವಿಚ್ ಆಫ್ ಮಾಡೋದು, ಅಥವಾ ಬೇರೆಯವ್ರಿಗೆ ಅಲ್ಲಿ ಮೊಬೈಲ್ ಅನ್ನ ಕೊಟ್ಟು ಅವ್ರು ಇಲ್ಲ ಅಂತ ಹೇಳ್ಸೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ಹೀಗಾಗಿ ಮಹಿಳೆಗೆ ಕೆಲವೊಂದಷ್ಟು ಅನುಮಾನ ಬಂದಂತ ನಂತರದಲ್ಲಿ ಅವರ ಸ್ನೇಹಿತರಿಗೆ ಜೊತೆಗೆ ಅವರ ಬಗ್ಗೆ ಹಿನ್ನೆಲೆಯನ್ನ ತಿಳಿದುಕೊಳ್ಳುವಂತ ಕೆಲಸವನ್ನ ಮಾಡಿದಂತ ಸಂದರ್ಭದಲ್ಲಿ ಆತ ಯಾವುದೇ ರೀತಿಯಾದಂತ ಶಿವರಾಜ್ ಕುಮಾರ್ ಹೆಸರನ್ನ ಬಳಸ್ಕೊಳ್ತಾನೆ, ಜೊತೆಗೆ ಗಣೇಶ್ ಜೊತೆ ಫಿಲಮ್ ಅನ್ನ ಮಾಡ್ತಾ ಇದ್ದೀನಿ, ಅದಕ್ಕೆ ಕೆಲವೊಂದಷ್ಟು ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ, ನೀವು ಕೊಡುವಂತ ಹಣವನ್ನ ಏನ್ ಕೊಡ್ತೀರಾ ಅದಕ್ಕೆ ಸಾಲದ ರೂಪದಲ್ಲಿ ನನ್ಗೆ ಕೊಡಿ, ಜೊತೆಗೆ ಅದಕ್ಕೆ ಸೇರಿಸಿ ಹಣವನ್ನ ನಾನು ನಿಮ್ಗೆ ಕೊಡ್ತೇನೆ ಅಂತ ಹೇಳಿ ಆ ಮಹಿಳೆಗೆ ತಿಳಿಸಿರ್ತಾನೆ. ಯಾವಾಗ ಆ ಮಹಿಳೆಗೆ ಯಾವುದೂ ಮಾಡ್ತಿಲ್ಲ, ಯಾವ ಗಣೇಶ್ ಶಿವರಾಜ್ ಕುಮಾರ್ ಜೊತೆನೂ ಸಿನಿಮಾ ಮಾಡ್ತಿಲ್ಲ, ಗಣೇಶ್ ಜೊತೆನೂ ಸಿನಿಮಾ ಮಾಡ್ತಿಲ್ಲ ಅಂತ ಹೇಳಿ ಗೊತ್ತಾಗುತ್ತೋ ನಂತರ ಆಕೆ ಆತ ಆಕೆ ಆತನನ್ನ ಸಂಪರ್ಕ ಮಾಡುವಂತ ಸಂದರ್ಭದಲ್ಲಿ ಆತ ನೇರವಾಗಿ ಯಾವಾಗ ಫೋನ್ ರಿಸೀವ್ ಮಾಡೋದಿಲ್ಲ. ನಂತರ ಆಕೆ ನಿರಂತರವಾಗಿ ಅವರ ಸ್ನೇಹಿತರಿಗೆ ಅವ್ರಿಗೆ ಇವ್ರಿಗೆ ಅಂತ ಹೇಳಿ ಕರೆನ ಮಾಡಿದಂತ ಸಂದರ್ಭದಲ್ಲಿ ಒಂದು ಕ್ಷಣದಲ್ಲಿ ಅವರು ಸಿಕ್ಕಿದ್ರಂತೆ, ಡೈರೆಕ್ಟ್ ಆಗಿ ಸಿಕ್ಕಿ ಮಾತಾಡಿದರೆ, ಜೊತೆಗೆ ಫೋನ್ ಅಲ್ಲೂ ಮಾತಾಡಿದರೆ. ಯಾವಾಗ ಜಾಸ್ತಿ ಪ್ರೆಷರ್ ಆಗುತ್ತೋ ಆತ ಕೇವಲ ಇಪ್ಪತ್ತೈದು ಲಕ್ಷ ಹಣವನ್ನ ಮಾತ್ರ ಕೊಡ್ತಾನೆ. ಈ ವೇಳೆ ಆತ ಮತ್ತಷ್ಟು ಹಣವನ್ನ ನಾನು ಹಂತ ಹಂತವಾಗಿ ಕೊಡ್ತೀನಿ ಅಂತ ಕೂಡ ಹೇಳಿರ್ತಾನೆ. ಮಹಿಳೆ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಎರಡು ವರ್ಷದ ನಿರಂತರವಾಗಿ ಆತನಿಂದ ಪಡ್ಕೊಂಡಿದ್ದು ಕೇವಲ ತೊಂಬ ತೊಂಬತ್ತೆರಡು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ಮಾತ್ರ ಪಡ್ಕೊಂಡಿರ್ತಾಳೆ. ಹಾಗೆ ಇನ್ನು ಅರವತ್ತ ಏಳು ಲಕ್ಷ ಹಣವನ್ನ ಕೊಟ್ಟಿರೋದಿಲ್ಲ. ಯಾವಾಗ ಈಕೆ ಆ ಸೂರಪ್ಪ ಬಾಬುಗೆ ಮತ್ತಷ್ಟು ಫೋನ್ ಮಾಡುವಂತದ್ದು, ಆಕೆನ ಮೀಟ್ ಮಾಡುವಂತದ್ದು ಯಾವಾಗ ಮಾಡ್ತಾನೆ, ಆತ ನೇರವಾಗಿ ಬೆದರಿಕೆನ ಹಾಕಿರ್ತಾನೆ. ಡೈರೆಕ್ಟ್ ಆಗಿ ಮೀಟ್ ಆದಾಗ್ಲೂ ಬೆದರಿಕೆ, ಜೊತೆಗೆ ಫೋನ್ ಅಲ್ಲೂ ಕೂಡ ಬೆದರಿಕೆನ ಹಾಕಿರ್ತಾನೆ. ಹೀಗಾಗಿ ಆಕೆ ನೇರವಾಗಿ ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರ್ತಾರೆ. ವಂಚನೆ ಕೇಸನ್ನ ದಾಖಲಿಸಿಕೊಂಡಿರುವಂತಹ ಅಮೃತಹಳ್ಳಿ ಪೊಲೀಸರು ಈಗಾಗಲೇ ಎಫ್ಐಆರ್ ಕೂಡ ದಾಖಲು ಮಾಡಿದ್ದು, ವಿಚಾರಣೆಗೆ ಹಾಗಾಗಿ ನೋಟಿಸ್ ಅನ್ನು ಕೊಡುವಂತ ಸಿದ್ಧತೆನ ಒಂದ್ ಕಡೆ ಅಮೃತಹಳ್ಳಿ ಪೊಲೀಸ್ ಠಾಣೆಯವರು ಮಾಡಿರುವಂತದ್ದು. ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.